ಎಲ್ಲ ಥರ ಜನದಲ್ಲಿ ಅವರು ಒಳ್ಳೆಯ ಹೆಸರು ತಗೊಂಡು ಅವ್ರು ಮಾಡಿದ ಕೆಲಸಕ್ಕೆ ಅವರು ಎಲ್ಲರ ಹತ್ರ ಹೊಂದ್ಕೊಂಡು ಹೋಗ್ತಾರೆ. ಜನ ಅವ್ರನ್ನ ಪ್ರೀತಿಸ್ತಾರೆ, ಅವ್ರು ಓಟ್ ಹಾಕ್ತಾರೆ. ಯಾವುದೇ ಒಂದು ವಿಷಯಕ್ಕೆ ಈಸಿಯಾಗಿ ಮೀಟ್ ಮಾಡುವಂಥ ಎಂ ಪಿ ನಮ್ಮಲ್ಲಿದ್ದಾರೆ ಅಂದರೆ ಅದು ಪಿಸಿ ಮೋಹನ್ ಅವರು. ಕಾಂಗ್ರೆಸ್ ಮುಳುಗೋ ಒಂದು ಇದು ಎಪ್ಪತ್ತು ವರ್ಷದಿಂದ ಏನೂ ಮಾಡಿಲ್ಲ, ದೇಶನೇ ಮುಳುಗ್ತಾ ಇದೆ. ಕಾಂಗ್ರೆಸ್ ಎಷ್ಟು ಮಟ್ಟಿಗೆ ಹೋಗಿದೆ ಅಂದರೆ ದಿನಾ ಕರಪ್ಷನ್. ನ್ಯಾಷನಲ್ ಕಾಂಗ್ರೆಸ್ ಅಲ್ಲಿ ಲೀಡರ್ಗಳಿಲ್ಲ. ನಮ್ಮ ಮೋದಿ ಮುಂದೆ ನಿಲ್ಲಕ್ಕೆ ರಾಹುಲ್ ಗಾಂಧಿ ಯಾವುದೇ ಸಮ. ದೇಶಕ್ಕೋಸ್ಕರ ಟೈಮ್ ಕೊಡುವ ಮೋದಿ ಬೇಕಾ? ಇವತ್ತು ಅವರು ಏನು ಹೇಳ್ತಾರೆ ಅನ್ನೋ ಮಟ್ಟಕ್ಕೆ ಅವರು ಬೆಳೆದಿದ್ದಾರೆ ಅಂದರೆ ಪಾರ್ಟಿ ಬೆಳೆಸಿದ್ದಾರೆ.
ಈಗ P C Mohan sir already ಮೂರು ಬಾರಿ ಗೆದ್ದಿದ್ದಾರೆ. ಅವರ ವಿರುದ್ಧವಾಗಿ ಇವಾಗ ಮನ್ಸೂರ್ ಅಲಿ ಖಾನ್ ಅನ್ನೋರೊಬ್ರು ನಿಂತಿದ್ದಾರೆ. ಅವ್ರ ಬಗ್ಗೆ ಏನಾದ್ರು ಗೊತ್ತಾ ನಿಮಗೆ?
ಈಗ ನಮ್ಮ ಪಿಸಿ ಮೋಹನ್ ಅವರು ಮೂರು ಬಾರಿ ಗೆದ್ದು ತಿರ್ಗ ನಾಲ್ಕನೇ ಬಾರಿ ಪಾರ್ಟಿಯಲ್ಲಿ ಅವರ ಅಭ್ಯರ್ಥಿಯಾಗಿ ಮಾಡ್ತಾರೆ ಅಂದರೆ ಅವ್ರ ಚಟುವಟಿಕೆಗಳು, ಅವರು ಇದು ಪಾರ್ಲಿಮೆಂಟಲ್ಲಿ ನಡ್ಕೊಂಡ ಮಾತು, ನಮ್ಮ ಭಾಗದ ಬಗ್ಗೆ ಅವ್ರು ಮಾತಾಡಿದ ಮಾತುಗಳು, ಅವರು ನಮ್ಮ ಇಲ್ಲಿ ಸ ಏನೇನು ಮಾಡಬೇಕು ಅಂತ ಸಲಹೆಗಳನ್ನ ಅಲ್ಲಿ ಫೈಟ್ ಮಾಡಿ ತಂದಿದ್ದಕ್ಕೆ ಅವರೇ ಹೇಳಿದರು. ಸಬರ್ಬನ್ ಟ್ರೈನು ಮತ್ತು ಯಾವುದೇ ಒಂದು ಇದರಲ್ಲಿ ಡೆಲ್ಲಿಯಿಂದ ನಮ್ಗೆ ಬರಬೇಕು ಅಂದರೆ ನಮ್ಮ ಎಂ ಪಿ, ಅದು ಸ್ಪೆಷಲಿ ಬ್ಯಾಂಗ್ಳೂರು ಹಾರ್ಟ್ ಥರ ನಮ್ಮ ಸೆಂಟ್ರಲ್, ಮೂರು ಭಾಗದಲ್ಲಿ ಹಾರ್ಟ್ ಥರ ಸೆಂಟ್ರಲ್, ಇಲ್ಲಿ ಎಲ್ಲ ಥರ ಜನ ಇದ್ದಾರೆ. ಎಲ್ಲ ಥರ ಜನದ ಕವರ್ ಮಾಡಿ ಅವ್ರು ಗೆದ್ದು ಗೆಲ್ತಾರೆ ಅಂದರೆ, ಈಗ ಉದಾಹರಣೆಗೆ ನಾರ್ತು ಒಕ್ಕಲಿಗಾಸ್ ಜಾಸ್ತಿ, ಸೌತು ಬ್ರಾಹ್ಮಣರು ಜಾಸ್ತಿ ಅಂತ ಕ್ಯಾಂಡಿಡೇಟ್ ಹುಡ್ಕೊಂಬ. ಆದರೆ ಬೆಂಗಳೂರು ಸೆಂಟ್ರಲ್ ಎಲ್ಲ ಥರ ಜನ ಇದ್ದಾರೆ. ಮುಸ್ಲಿಂ ಬಾಂಧವರು ಇದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಸಿಖ್ ಇದ್ದಾರೆ, ಎಲ್ಲ ಥರ ಜನದಲ್ಲಿ ಅವರು ಒಳ್ಳೆಯ ಹೆಸರು ತಗೊಂಡು ಅವ್ರು ಮಾಡಿದ ಕೆಲಸಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಪುನಃ ಬರ್ತಾರೆ ಅಂದರೆ ಅವರು ಎಲ್ಲರ ಹತ್ರ ಹೊಂದ್ಕೊಂಡು ಹೋಗ್ತಾರೆ. ಯಾರೇ ಒಬ್ಬರು ಯಾರೇ ಒಂದು ಫಂಕ್ಷನ್ ಕರೀಲಿ, ಯಾವುದೇ ಒಂದು ಒಳ್ಳೆ ರೀತಿ ಕರೀಲಿ, ಎಲ್ಲ ಒಂದು ಅಟೆಂಡ್ ಮಾಡ್ತಾರೆ. ಅವರು ದೊಡ್ಡವರು, ಚಿಕ್ಕವರು, ಬಡವರು, ಸಮ ಶ್ರೀಮಂತರು ಅಂತ ನೋಡೋದಿಲ್ಲ. ಅದು ಎಲ್ಲರ ಹತ್ರ ಸಮಾನವಾಗಿ ಅವರು ಮೂವ್ ಮಾಡೋದ್ರಿಂದ ಜನ ಅವ್ರನ್ನ ಪ್ರೀತಿಸ್ತಾರೆ, ಅವ್ರು ಓಟ್ ಹಾಕ್ತಾರೆ. ಈಗ ಮನ್ಸೂರ್ ಅಲಿ ಖಾನ್ ಅಂತ ಒಬ್ರು ಹಾಕಿದ್ದಾರೆ. ಜಾಬರ್ ಶರೀಫ್ ಇರುವಾಗ ಅವರೆಲ್ಲ ಒಂದು ಪಾಸ್ಪೋರ್ಟ್ ತಗೋಬೇಕು ಅಂದರೆ ಅವರು ಮನೆಯಲ್ಲಿ ಹೋಗಿ ಐವತ್ತು ರೂಪಾಯಿ ಕೊಟ್ಟು ಬಂದ್ರೇ ಸೈನ್ ಹಾಕೋದು, ಆ ರೀತಿ ಇತ್ತು ಒಂದು ಸೀಸನಲ್ಲಿ. ಆದರೆ ನಮ್ಮ ಬಿ ಜೆ ಪಿ ಬಂದಿದ ಮೇಲೆ ಯಾರೇ ಒಬ್ಬ ಯಾವುದೇ ಒಂದು ವಿಷಯಕ್ಕೆ ಈಸಿಯಾಗಿ ಮೀಟ್ ಮಾಡುವಂಥ ಎಂ ಪಿ ನಮ್ಮಲ್ಲಿದ್ದಾರೆ ಅಂದರೆ ಅದು ಪಿಸಿ ಮೋಹನ್ ಅವರು. ಅವ್ರು ಏನು ಅವ್ರ ಥರ ಅವರು ಅವರಲ್ಲಿ ದೊಡ್ಡ ಇದು ತೋರಿಸ್ಕೊಳ್ಳಲ್ಲ, ಎಲ್ಲರ ಹತ್ರ ಸಮಾನವಾಗಿ ಮೂವ್ ಮಾಡೋದ್ರಿಂದ ಹಲಸೂರು ಭಾಗದಲ್ಲಿ ಆಗಲಿ, ಸೆಂಟ್ರಲ್ ಆಗಲಿ, ಏಳು ಎಂಟು ಎಮ್ ಎಲ್ ಎ ಕಾನ್ಸ್ಟಿಟ್ಯೂಷನ್ ಆಗಲಿ ಅವ್ರನ್ನ ಪ್ರೀತಿಸ್ತಾರಂದರೆ, ಮೇಜರಾಗಿ ಪ್ರೀತಿಸ್ತಾರಂದರೆ ಅವರ ಚಟುವಟಿಕೆಗಳು, ಅವ್ರು ಮೂವ್ ಮಾಡೋದು, ಜನಗಳ ಮುಂದೆ ಅವ್ರು ಮಾಡೋ ಒಂದು ಕೆಲಸ. ಎರಡನೇದು, ಇಲ್ಲಿ ಮೈನಾರಿಟಿ ಕೊಡ್ತಾರೆ. ಆ ಮುಸ್ಲಿಂ ಬಾಂಧವರು ಬಂದರೆ ಅವ್ರ ಜನಾಂಗ ಮಾತ್ರ ಎಲ್ಲೆಲ್ಲಿ ಶಿವಾಜಿನಗರ ವಾರ್ಡಲ್ಲಿ ಅಥವಾ ಚಾಮರಾಜಪೇಟೆ ವಾರ್ಡಲ್ಲಿ ಅಥವಾ ನೀಲಸಂದ್ರದಲ್ಲಿ ಅಲ್ಲಿರೋರಿಗೆ ಮಾತ್ರ ಅವ್ರು ಇದು ಮಾಡ್ತಾರೆ. ಅವನ ಅವ್ರ ನ್ಯಾಷನಲ್ ಬಗ್ಗೆನೋ ಅಲ್ಲಿ ಎಲ್ಲರೂ ಪ ಪರವಾಗಿನೋ ಮಾಡೋವಂಥವ್ರು ಇದುವರೆಗೆ ಬಂದಿಲ್ಲ. ಅದರಿಂದ ಪಿಸಿ ಮೋಹನ್ ಲೈಕ್ ಮಾಡ್ತಾರೆ. ಕಾಂಗ್ರೆಸ್ ಮುಳುಗೋ ಒಂದು ಇದು ಎಪ್ಪತ್ತು ವರ್ಷದಿಂದ ಏನೂ ಮಾಡಿಲ್ಲ, ದೇಶನೇ ಮುಳುಗ್ತಾ ಇದೆ. ಕೇವಲ ನಲವತ್ತು ಸೀಟು ಸ್ಟೇಟ್ ಪಾರ್ಟಿಗಳು ಆಪೋಸಿಷನ್ ಪಾರ್ಟಿಯಾಗಿ ಬರೋ ರೀತಿಯಲ್ಲಿ ಆಗಿದೆ. ಜಯಲಲಿತಾ ಮೇಡಮ್ ಆಪೋಸಿಷನ್ ಆಗಿ ಬಂದರು ಮೂರನೇ ಪಾರ್ಟಿಯಾಗಿ, ಮಮತಾ ಬ್ಯಾನರ್ಜಿ ಬರ್ತಾ ಇದ್ದಾಳೆ, ಬೇರೆ ಬೇರೆ ಪಾರ್ಟಿಗಳು ಬರ್ತಾ ಇದೆ. ಕಾಂಗ್ರೆಸ್ ಎಷ್ಟು ಮಟ್ಟಿಗೆ ಹೋಗಿದೆ ಅಂದರೆ ದಿದಾ ಕರಪ್ಷನ್.
ದಿನಾ ಕರಪ್ಷನ್, ಆದರ್ಶು, ಟೂ ಜಿ, ಕೋಲ್, ಒಂದೊಂದು ದಿನನೂ ಮನಮೋಹನ್ ಸಿಂಗ್ ರಬ್ಬರ್ ಸ್ಟಾಂಪ್ ಆಗಿ ಒಂದು ಪ್ರೈಮ್ ಮಿನಿಸ್ಟರ್ ಇಟ್ಕೊಂಡ್ರು. ಒಳ್ಳೆ ಎಕನಾಮಿಸ್ಟು ಅಂಥವ್ರನ್ನೆಲ್ಲ ಡಮ್ಮಿ ಮಾಡಿದರು. ನ್ಯಾಷನಲಿ ಕಾಂಗ್ರೆಸ್ಸಲ್ಲಿ ಲೀಡರ್ಗಳಿಲ್ಲ. ಯಾವ ಲೀಡ್ರಿಗೆ ಆ ಭವಿಷ್ಯ ಇದೆ? ನಮ್ಮ ಮೋದಿ ಮುಂದೆ ನಿಲ್ಲಕ್ಕೆ ರಾಹುಲ್ ಗಾಂಧಿಗೆ ಯಾವುದಲ್ಲಿ ಸಮ, ಒಂದು ಎಜುಕೇಷನ್ ಆಗಲಿ ಅಥವಾ ಚಾಣಕ್ಯತನ ಆಗಲಿ ಅಥವಾ ಪಬ್ಲಿಕಲ್ಲಿ ಮೂವ್ ಮಾಡೋದಾಗಲಿ ಯಾವುದು ಇದೆ ಅಂದ್ಬಿಟ್ಟು ಅವರು ನಮಗೆ ಮೋದಿಗೆ ಅವರು ಆಪೋಸಿಟ್ ಕ್ಯಾಂಡಿಡೇಟ್ ಆಗಿ ಹೇಳ್ತಾರೆ ಅಂದರೆ ನನಗೆ ನಗು ಬರ್ತಾ ಇದೆ. ಬಫೂನ್ ಅಂತ ಹೇಳ್ತಾ ಇದ್ದಾರೆ. ಪಾರ್ಲಿಮೆಂಟಲ್ಲಿ ಅವ್ರು ನಡ್ಕೊಂಡು ರೀತಿ ನೋಡಿದ್ರೆ ಹೋಲ್ ದೇಶ ಏ ಯಾವ ಥರ ಅವ್ರು ಹೇಳ್ತಾರೆ ಅಂತ ಗೊತ್ತು. ಅವ್ನು ಇನ್ನೂ ಬೆಳಿಬೇಕು. ಕಾಂಗ್ರೆಸ್ ಹೆಸರು ಹೇಳ್ಕೊಂಡು, ನೆಹರು ಹೆಸರು ಹೇಳ್ಕೊಂಡು, ಇಂದಿರಾ ಗಾಂಧಿ ಹೆಸರು ಹೇಳ್ಕೊಂಡು ಬಂದರೆ ಮಾತ್ರ ಇಲ್ಲ. ನಿಮ್ಮಲ್ಲಿ ಏನಿದೆ ವಿಷಯ, ಏನಿದೆ, ಈ ದೇಶ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಏನಾದ್ರು ಇದೆಯಾ ಅಂದರೆ ಏನೂ ಇಲ್ಲ. ಅಂಥವ್ರನಿಗೂ ದೇಶನೇ ಇಂಪಾರ್ಟೆಂಟ್ ಇಂದ ಮನೆಯೇ ಬಿಟ್ಟು ಸ್ಯಾಕ್ರಿಫೈಸ್ ಮಾಡಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ಟ್ವೆಂಟಿ ಟ್ವೆಂಟಿ ತ್ರೀ ಅವರ್ಸ್ ದೇಶಕ್ಕೋಸ್ಕರ ಟೈಮ್ ಕೊಡುವ ಮೋದಿ ಬೇಕಾ ಅಂತ ಬಫುನ್ ಬೇಕಾ? ನೀವೇ ಯೋಚನೆ ಮಾಡಿ. ಮೋದಿ ಅಂದರೆ ಇಡೀ ಪ್ರಪಂಚದಲ್ಲಿ ರಷ್ಯಾ, ಅಮೆರಿಕಾನೂ ಇವತ್ತು ಅವರು ಏನು ಹೇಳ್ತಾರೆ ಅನ್ನೋ ಮಟ್ಟಕ್ಕೆ ಅವರು ಬೆಳೆದಿದ್ದಾರೆ. ಅಂದರೆ ಅಮೆರಿಕಾಕ್ಕೆ ಜಾಗನೇ ಬರಬೇಡ ಅಂತ ಹೇಳಿದವರು ರೆಡ್ ಕಾರ್ಪೆಟ್ welcome ಮಾಡೋ ರೀತಿಯಲ್ಲಿ ನಮ್ಮ ನಾಯಕರು ಬೆಳೆದಿದ್ದಾರೆ ಅಂದರೆ ಯಾವ ಥರ ಇದೆ. ಪಾರ್ಟಿ ಬೆಳೆಸಿದ್ದಾರೆ. ಇಂಡಿಯಾದಲ್ಲಿ ಇರೋ ಪೊಲಿಟಿಕಲ್ ಪಾರ್ಟಿಲಿ ಹೈಯೆಸ್ಟ್ ಮೆಂಬರ್ಶಿಪ್ ಇರೋ ಪಾರ್ಟಿ ನಾವು ಬಿ ಜೆ ಪಿ, ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಅಂತ ಒಂದು ನಾಯಕತ್ವ ಅಂತ ಮೋದಿ ಮತ್ತೆ ಮತ್ತೊಮ್ಮೆ ಇನ್ನೂ ಎರಡು ಬಾರಿ ಅವರು ಗೆದ್ದು, ಎರಡು ಬಾರಿ ಇದು ಥರ್ಡ್ ಟೈಮ್ ಮಾತ್ರ ಇಲ್ಲ, ಇನ್ನೊಂದು ಬಾರಿ ಗೆದ್ದರೆ ನಾವು ಅಮೆರಿಕ ರಷ್ಯಾ ಥರ ಈಕ್ವಲ್ ಆಗ್ತೀವಿ.